ಕನಿಷ್ಠ 40ರಿಂದ 50 ಸೀಟು ನಾವು ಬೆಂಗಳೂರು ನಗರದಲ್ಲಿ ಕಾರ್ಪೊರೇಟ್ಗಳು ಆಯ್ಕೆ ಆಗ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಈ ಒಡೆದು ಆಳ್ತಕ್ಕಂಥ ನೀತಿಯನ್ನ ಬಿಟ್ಟು ಹಿಂದೆ ವಿಧಾನಸಭೆ ಚುನಾವಣೆ ಆದಂತ ಸಂದರ್ಭದಲ್ಲೂ ಸಹ ಅವರು ಯಾವ ರೀತಿ ಜನರಿಗೆ ಗ್ಯಾರಂಟಿ ಸ್ಕೀಮ್ಗಳನ್ನ 5 ಸ್ಕೀಮ್ ಕೊಟ್ಟಿದ್ದು ಅಲ್ಲದೆ ನಿಮ್ಗೆ ಆ ಕೂಪನ್ಗಳನ್ನ ಕೊಟ್ಟು ಯಾವ ರೀತಿ ಅವರು ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡ್ರು ಅಂತೇಳಿ ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಸರ್ಕಾರದ ಖಜಾನೆಯನ್ನ ಖಾಲಿ ಮಾಡಿ ಗ್ರೇಟರ್ ಬೆಂಗಳೂರು ಚುನಾವಣೆ ಗೆಲ್ಲಿಕ್ಕೆ ಅವರ ಅಧಿಕಾರವನ್ನ ಯಾವ ರೀತಿ ಬೇಕಾದ್ರೂ ದುರುಪಯೋಗ ಪಡಿಸ್ಕೊಳ್ತಾರೆ. ಕಾಂಗ್ರೆಸ್ ಪಕ್ಷದವರು ಹೀನಾಯವಾಗಿ ಸೋಲ್ತಾರೆ. ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಪಕ್ಷ, NDA ಅಂಗ ಪಕ್ಷವಾಗಿರ್ತಕ್ಕಂಥ ನಾವು ಮೇಲ್ಗೈಯನ್ನು ಸಾಧಿಸ್ತೀರಿ.
ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲೂ ಕೂಡ JDS BJP ಮೈತ್ರಿ ಮುಂದುವರಿಯುತ್ತೆ ಅನ್ನುವಂತಹ ಸ್ಪಷ್ಟೀಕರಣವನ್ನ ಸ್ವತಃ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರೇ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನು ನೀಡಿರುವಂಥದ್ದು. ಇದೆಲ್ಲದರ ಬಗ್ಗೆನೂ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬೆಂಗಳೂರು ನಗರದ JDS ಅಧ್ಯಕ್ಷ ರಮೇಶ್ ಗೌಡ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಇವತ್ತು ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಪತ್ರಿಕಾಗೋಷ್ಠಿ ಮಾಡುವಾಗ ಸುಮಾರು ವಿಚಾರಗಳ ಬಗ್ಗೆ ಹೇಳಿದರು, ಆರೋಗ್ಯದ ಬಗ್ಗೆ ಹೇಳಿದರು, ಚುನಾವಣೆ ಬಗ್ಗೆ ಹೇಳಿದರು, ಅಕ್ಟೋಬರ್ 12ರಿಂದ ಮಹಿಳಾ ಕಾರ್ಯಕ್ರಮಗಳನ್ನು ಮಾಡೋದು, ಸಮಾವೇಶ ಮಾಡೋದ್ರ ಬಗ್ಗೆ ಹೇಳಿದರು. ಆಮೇಲೆ ಬಹಳ ಮುಖ್ಯವಾಗಿ ಮುಂಬರುವಂಥ ಚುನಾವಣೆ ಅಂದರೆ ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲೂ ಕೂಡ JDS BJP ಮೈತ್ರಿಯಲ್ಲಿ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯ ಇಲ್ಲ, ಮುಂದುವರಿಯುತ್ತೆ ಅನ್ನುವಂತಹ ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ಏನ್ ಹೇಳ್ತೀರಿ ನೀವು?
ಈಗಾಗಲೇ ಪೂಜ್ಯ ದೇವೇಗೌಡರು ಸಾಹೇಬರು ಈಗಾಗಲೇ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ರು. ಈಗಾಗಲೇ ಅವರು ಮುಂದೆ ಬರ್ತಕ್ಕಂಥ ಗ್ರೇಟರ್ ಬೆಂಗಳೂರು ಚುನಾವಣೆ ಬಗ್ಗೆ ಅಷ್ಟೇ ಅಲ್ಲ, ಈಗೇನು ಈಗ ಕಲಬುರಗಿ ಜಿಲ್ಲೆಯಲ್ಲಿ ಏನು ಪ್ರವಾಹ ಬಂದಿದೆ, ಪ್ರವಾಹದ ಬಗ್ಗೆ ಹೇಳಿದ್ದಾರೆ, ಪಕ್ಷದ ಸಂಘಟನೆ ಬಗ್ಗೆ ಹೇಳಿದ್ದಾರೆ. ಅದೇ ರೀತಿ ಬೆಂಗಳೂರು ನಗರದಲ್ಲಿ ಒಂದು ಮಹಿಳಾ ಸಭೆಯನ್ನು ಸಹ ಒಂದು ಸಮಾವೇಶ ಸಹ ಮಾಡಬೇಕು ಅಂತೇಳಿ ಈಗಾಗಲೇ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದನ್ನು ಪೂಜ್ಯ ದೇವೇಗೌಡರು ಸಾಹೇಬರು ಅಷ್ಟೇ ಅಲ್ಲ, ನಮ್ಮ ಕುಮಾರಣ್ಣವರು ಮತ್ತು ನಿಖಿಲ್ ಕುಮಾರಣ್ಣವರು ಸಹ ಬೆಂಗಳೂರು ನಗರದಲ್ಲಿ ಏನು ಚುನಾವಣೆ ಏನು ಇವರು ಸುಮಾರು ಫೆಬ್ರವರಿ ಅಥವಾ ಮಾರ್ಚ್ಗೆ ಮಾಡ್ತೀನಿ ಅಂತೇಳಿ ಈಗಾಗಲೇ ವಾರ್ಡ್ ಬೈಫರ್ಕೇಷನ್ ಏನು ಮಾಡಿದ್ದಾರೆ, ಆ ನಿಟ್ಟಿನಲ್ಲೇ ನಾವು ಹಿಂದೆನೂ ಸಹ ಆ ನಿಟ್ಟಿನಲ್ಲೇ ಕೆಲಸವನ್ನು ಮಾಡ್ತಾಯಿದ್ದೀವಿ. ಯಾಕೆ ಅಂತಂದರೆ ತಮಗೆಲ್ಲ ಗೊತ್ತಿರೋ ಹಾಗೆಯೇ ಬೆಂಗಳೂರು ನಗರದಲ್ಲಿ ಪ್ರತಿ 28 ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಆಯಾ ಕ್ಷೇತ್ರದಲ್ಲಿ ನಾವು ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ನಾವು ಮಾಡಿದ್ವಿ. ಪಕ್ಷದ ಸದಸ್ಯತ್ವ ಅಭಿಯಾನ ಮಾಡಿದ್ದ ಉದ್ದೇಶ ಏನು ಅಂತಂದರೆ, ಒಂದು ಪಕ್ಷದ ಸಂಘಟನೆಗೆ ವೇಗವನ್ನು ಕೊಡಬೇಕು ಅಂತೇಳಿ. ಅದಾದ ನಂತರ ಬೆಂಗಳೂರು ನಗರದಲ್ಲಿ ಹಿಂದೆ BBMP ಏನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಯಾವಾಗಾದರೂ ಬರಲಿ, ನಮ್ಮ ಪಕ್ಷ ಚುನಾವಣೆಗೆ ನಾವು ಸರ್ವಸನ್ನದ್ಧರಾಗಿದ್ದೀರಿ ಅಂತೇಳಿ ಆ ನಿಟ್ಟಿನಲ್ಲೇ ನಾವು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀರಿ. ನಮಗೆ ಸೂಚನೆ ಇದ್ದಿದ್ದು ಸಹ ಕುಮಾರಣ್ಣವ್ರದ್ದು, ನೀವು ಬೆಂಗಳೂರು ನಗರದಲ್ಲಿ ಈ ಬಾರಿ ಕನಿಷ್ಠ 50 ಸೀಟನ್ನಾದರೂ 40ರಿಂದ 50 ಸೀಟುಗಳನ್ನ ಗೆಲ್ಲಬೇಕು ಅಂತೇಳಿ ನಮಗೆ ಈಗಾಗಲೇ ಅವರ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲೇ ನಮ್ಮ ಬೆಂಗಳೂರು ನಗರದ ಮಾಜಿ ಶಾಸಕರಿರ್ಬೋದು ಅಥವಾ ಮಾಜಿ ಉಪಮಹಾಪೌರರಿರ್ಬೋದು ಅಥವಾ ಪಕ್ಷದ 28 ವಿಧಾನಸಭಾ ಕ್ಷೇತ್ರದ ನಮ್ಮ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮಹಿಳಾ ಘಟಕದ ಅಧ್ಯಕ್ಷರುಗಳು, ಮಹಿಳಾ ಘಟಕದ ಪದಾಧಿಕಾರಿಗಳು ಆ ನಿಟ್ಟಿನಲ್ಲಿ ಭಾಳ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಪಕ್ಷದ ಸಂಘಟನೆಯಲ್ಲಿ ತೊಡ್ಕೊಂಡಿದ್ದಾರೆ. ಪಕ್ಷದ ಸಂಘಟನೆ ನಿರಂತರವಾಗಿ ಹಿಂದೆ ಏನಪ್ಪ ತಮಗೆಲ್ಲ ಗೊತ್ತಿರೋ ಹಾಗೇನೆ ಬೆಂಗಳೂರು ನಗರದಲ್ಲಿ JDSಗೆ ಸ್ವಲ್ಪ ಶಕ್ತಿ ಕಡಿಮೆ ಇದೆ ಅಂತ ತಾವೆಲ್ಲ ಹೇಳ್ತಾ ಇದ್ರಿ, ಅದು ನಮಗೂ ಸಹ ಗೊತ್ತಿರ್ತಕ್ಕಂಥದ್ದು. ಬೆಂಗಳೂರು ನಗರದಲ್ಲಿ ಎಲ್ಲ ಕಡೆನೂ ಶಕ್ತಿ ಕಡಿಮೆ ಇರಲಿಲ್ಲ, ಕೆಲವು ಕ್ಷೇತ್ರಗಳಲ್ಲಿ ಬೆಂಗಳೂರು ನಗರದಲ್ಲಿ ಸ್ವಲ್ಪ ಪಕ್ಷಕ್ಕೆ ಶಕ್ತಿ ಕಡಿಮೆ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಿರ್ತಕ್ಕಂಥ ಕ್ಷೇತ್ರದ ಅಧ್ಯಕ್ಷಗಳ ಆದಿಯಾಗಿ, ಪದಾಧಿಕಾರಿಗಳ ಆದಿಯಾಗಿ ಮತ್ತು ನಮ್ಮ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷಗಳ ಆದಿಯಾಗಿ ಭಾಳ ಪ್ರಾಮಾಣಿಕವಾಗಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಬೆಂಗಳೂರು ನಗರ ಘಟಕದ ಅಧ್ಯಕ್ಷನಾಗಿ ನನಗೆ ನಿಜಕ್ಕೂ ಸಹ ನನಗೆ ಕಾನ್ಫಿಡೆಂಟ್ ಇದೆ, ಈ ಬಾರಿ ಕನಿಷ್ಠ 40ರಿಂದ 50 ಸೀಟು ನಾವು ಬೆಂಗಳೂರು ನಗರದಲ್ಲಿ ಕಾರ್ಪೊರೇಟ್ಗಳು ಆಯ್ಕೆ ಆಗ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅದು ಗೊತ್ತಾಗ್ತದೆ.
ಎಸ್, ಓಕೆ. ಇನ್ನು ಚುನಾವಣಾ ಸಂದರ್ಭದಲ್ಲಿ ಪಕ್ಷ ಸಂಘಟನೆ ಮಾಡಲಿಕ್ಕೆ ಸ್ವತಃ ನಾನೇ ಪ್ರತಿನಿತ್ಯ ಕಚೇರಿಗೆ ಬಂದು ಹೋಗ್ತೀನಿ ಅನ್ನುವಂತಹ ಮಾತನ್ನ ಸ್ವತಃ ದೇವೇಗೌಡರು ಹೇಳಿರುವಂಥದ್ದು ಎಷ್ಟು ನಿಮಗೆ ಶಕ್ತಿ ತುಂಬಿದಂಗೆ ಆಗುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ? ಅನಂತರದಲ್ಲಿ ಹಣಕಾಸಿನ ಬಗ್ಗೆ ಕೊರತೆ ಇದ್ದರೆ ಅದನ್ನು ಕೂಡ ಮುಕ್ತವಾಗಿ ಮಾತನಾಡಿ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಬೇಡಿಕೆ ಇಟ್ಟ ಒಂದು ಸಂದರ್ಭದಲ್ಲಿ ಅವರು ಮಾತನಾಡಿದ್ರು. ಏನು ಹೇಳ್ತೀರಿ ನೀವು?
ಸರ್, ನಾವು ಹೌದು ನಿಜ, ದೇವೇಗೌಡರು ಸಾಹೇಬರು ಹೇಳ್ತಾ ಇದ್ರು, ಅವರು ಪಕ್ಷದ ಕಚೇರಿಗೆ ಬಂದು ಅವರು ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಶಕ್ತಿ ತುಂಬಂಥ ಇಂಥ ಒಂದು ಹುಮ್ಮಸ್ಸಿನ ಮಾತುಗಳನ್ನ ನಮಗೆ ಹೇಳ್ದಂಥ ಸಂದರ್ಭದಲ್ಲಿ ನಿಜಕ್ಕೂ ಸಹ ಕಾರ್ಯಕರ್ತರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬರ್ತದೆ, ಕೆಲಸ ಮಾಡಲಿಕ್ಕೆ ನಮಗೂ ಸಹ ಹೆಚ್ಚು ಚೈತನ್ಯ ಸಿಗುತ್ತೆ. ಪೂಜ್ಯ ದೇವೇಗೌಡರು ಸಾಹೇಬರು ನಿಮ್ಗೆ ಗೊತ್ತಿದೆ, ಅವರು ಛಲ ಅಂತಂದರೆ ಅವರು ಇವತ್ತು ಸಹ ಗೊತ್ತಿದೆ, ಅವ್ರೇನು 93 94 ವರ್ಷ ಆದರೂ ಸಹ ಇವತ್ತು ಸಹ ಅವರು ಪಕ್ಷ ಸಂಘಟನೆ ಇರ್ಬೋದು, ಅಥವಾ ಯಾವುದಾದ್ರೂ ಕಾರ್ಯಕರ್ತರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿರ್ಬೋದು, ಅಥವಾ ಪಕ್ಷದಲ್ಲಿ ಯಾವುದೇ ಒಂದು ಸಮುದಾಯಕ್ಕೆ ಶಕ್ತಿ ಇಲ್ಲದೆ ಇರತಕ್ಕಂಥ ಸಮುದಾಯಕ್ಕೆ ಶಕ್ತಿ ತುಂಬೋದ್ರಲ್ಲಿ ಅವರು ಅದರಲ್ಲಿ ಯಾವಾಗಲೂ ಸಹ ಹಿಂದೆ ಅವರು ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಅಥವಾ ಈಗಿರ್ಬೋದು, ಅಥವಾ ನಮ್ಮ ಕುಮಾರಣ್ಣರು ಇವತ್ತೇನು ಕೇಂದ್ರದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಅಷ್ಟೇ ಪಕ್ಷದ ಕಾರ್ಯಕರ್ತರೇ ನಮ್ಮ ಶಕ್ತಿ ಅಂತೇಳಿ ಪ್ರತಿ ಬಾರಿನೂ ಸಹ ಹೇಳಿದ್ದಾರೆ. ಕುಮಾರಣ್ಣರು ಈಗೇನು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸಹ ಬೆಂಗಳೂರು ನಗರದಲ್ಲಿ ಪಕ್ಷ ಸಂಘಟನೆಗೆ ನಮಗೆ ಭಾಳ ಹೆಚ್ಚು ಸಂಘಟನೆ ದೃಷ್ಟಿಯಿಂದ ನಮಗೂ ಸಹ ಹೆಚ್ಚು ಶಕ್ತಿ ಬಂದಿದೆ. ಅದೇ ರೀತಿ ಈಗ ನಮ್ಮ ನಿಖಿಲ್ ಕುಮಾರಣ್ಣವರು ಅವರೇನೀಗ ಇಡೀ ರಾಜ್ಯದ 30 ಜಿಲ್ಲೆಯಲ್ಲೂ ಸಹ ಪಕ್ಷ ಸಂಘಟನೆಗೆ ಅವರು ಹೆಚ್ಚು ತೊಡಗಿಸ್ಕೊಂಡಿದ್ದಾರೆ.
ಈಗಾಗಲೇ ಅವರು ಮೊನ್ನೆ ರಾಮನಗರದಲ್ಲಿ ಈಗ ಒಂದು ಚಳುವ ಇದೇನು ನಮ್ಮ ಈ ಗ್ರೇಟರ್ ಬೆಂಗಳೂರಿಗೆ 9,000 ಎಕರೆ ಈಗೇನು ಅಕ್ವಿಷನ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಸಹ ಅವರೊಂದು ದೊಡ್ಡ ಒಂದು ಪ್ರತಿಭಟನೆಯನ್ನು ಮಾಡಿ ಅವತ್ತು ಸಹ ಅವ್ರು ಹೇಳ್ತಾಯಿದ್ರು, ಬೆಂಗಳೂರು ನಗರಕ್ಕೆ ನಾನು ಸ್ವಲ್ಪ ಹೆಚ್ಚು ಸಮಯವನ್ನು ಕೊಡ್ತೇನೆ, ಬೆಂಗಳೂರು ನಗರದಲ್ಲಿ ಎಲ್ಲ 28 ವಿಧಾನಸಭಾ ಕ್ಷೇತ್ರಕ್ಕೂ ಸಹ ನಾನು ಬರ್ತೇನೆ. ಬೆಂಗಳೂರು ನಗರದಲ್ಲಿ ಏನೀಗೇನು ಗ್ರೇಟರ್ ಬೆಂಗಳೂರು ಚುನಾವಣೆಗೆ ಸುಮಾರು 369, 370 ವಾರ್ಡನ್ನೇನು ಮಾಡಿದ್ದಾರೆ, ತುಂಬ ಚಿಕ್ಕ ಚಿಕ್ಕ ವಾರ್ಡ್ಗಳು ಮಾಡಿದ್ದಾರೆ. ಆದರೆ ನಮ್ಮಲ್ಲಿ ಸುಮಾರು ಈಗಾಗಲೇ ಒಂದು 50-60 ಅಭ್ಯರ್ಥಿಗಳು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಅವರು ಆ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಸಹ ಅವರು ಚುನಾವಣೆಗೆ ಅವರು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಆದರೆ ಕ್ಯಾಟಗಿರಿ ಮಾಡ್ತಕ್ಕಂಥದ್ದು ಸರ್ಕಾರ, ಅಲ್ಲಿ ಏನು ನಾವು ಎಲ್ಲ ಸಮುದಾಯಕ್ಕೂ ಸಹ ಆದ್ಯತೆ ಕೊಡಬೇಕು ಅಂತೇಳಿ ಪೂಜ್ಯ ದೇವೇಗೌಡರು ಸಾಹೇಬ್ರು ಇರ್ಬೋದು, ಕುಮಾರಣ್ಣವ್ರು ಇರ್ಬೋದು, ಅಥವಾ ನಮ್ಮ ರೇವಣ್ಣ ಸಾಹೇಬ್ರು ಇರ್ಬೋದು, ಅವರು ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾಯಿದ್ದಾರೆ. ಅವ್ರೇನು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಬೆಂಗಳೂರು ನಗರಕ್ಕೆ, ನಾವು ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀರಿ. ಆದರೆ ಕ್ಯಾಟಗಿರಿ ಮಾಡ್ತಕ್ಕಂಥದ್ದು ಸರ್ಕಾರ. ನಿಜಕ್ಕೂ ಸಹ ಅವರೇನು ಈ ಒಡೆದು ಆಳ್ತಕ್ಕಂಥ ನೀತಿಯನ್ನು ಬಿಟ್ಟು ನಿಜಕ್ಕೂ ಸಹ ಎಲ್ಲಿ ಯಾರು ಪ್ರಾಬಲ್ಯ ಹೆಚ್ಚು ಇದೆ ಅಲ್ಲಿ ಎಲ್ಲರಿಗೂ ಸಹ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಅವ್ರೇನಾದರೂ ಕ್ಯಾಟಗಿರಿಯನ್ನು ಮಾಡಿದರೆ, ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾವು ಕನಿಷ್ಠ 40ರಿಂದ 50 ಸೀಟು ಗೆಲ್ಲೋದ್ರಲ್ಲಿ ಯಾರಿಗೂ ಯಾವುದೇ ಅನುಮಾನ ಬೇಡ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀರಿ. ಬೆಂಗಳೂರು ನಗರ ಈ ಹಿಂದೆ ಏನು ಸಂಘಟನೆ ಇತ್ತು, ಈಗ ಬೆಂಗಳೂರು ನಗರದಲ್ಲಿ ತಮಗೂ ಸಹ ಗೊತ್ತಿದೆ, ಈಗ ಯಾವುದೇ ಒಂದು ಪ್ರತಿಭಟನೆ ಆದಂಥ ಸಂದರ್ಭದಲ್ಲಿ ಸುಮಾರು 2-3 ಸಾವಿರ ಜನ ಬೆಂಗಳೂರು ನಗರದಲ್ಲಿ ಸೇರ್ತಾರೆ. ಹಾಗಾಗಿ ಬೆಂಗಳೂರು ನಗರದಲ್ಲಿ ಅವರು ಯಾವತ್ತು ಬೇಕಾಗಿದ್ದರೂ ಗ್ರೇಟರ್ ಬೆಂಗಳೂರು ಚುನಾವಣೆ ಮಾಡಿದ್ರೆ ನಾವು ಚುನಾವಣೆಗೆ ನಾವು ಸರ್ವ ಸನ್ನದ್ಧರಾಗಿದ್ದೀರಿ, ಚುನಾವಣೆಗೆ ನಾವು ರೆಡಿ.
ಎಸ್, ಓಕೆ, ಗ್ರೇಟರ್ ಬೆಂಗಳೂರು ಚುನಾವಣೆಯಲ್ಲಿ 40ರಿಂದ 50 ಸೀಟ್ ಗೆಲ್ತೀನಿ ಅಂತ ಹೇಳಿದ್ರಿ. ಏನೆಲ್ಲ ಚಾಲೆಂಜ್ಗಳಿದೆ, ಪೂರ್ವ ಸಿದ್ಧತೆ, ತಯಾರಿಗಳು, ಸಭೆಗಳು ಯಾವ ಏನಾದ್ರು ಮಾಡ್ಕೊಂಡಿದ್ದೀರಾ, ಹೇಗೆ ಅನ್ನೋ ಚಾಲೆಂಜ್ ಏನಿದೆ ಅಂತ ಭಾಳ ಮುಖ್ಯವಾಗಿ?
ಪೂರ್ವ ಸಿದ್ಧತೆ ತಾವು ಹೇಳ್ದಾಗೆ ಇದು ಒಂದು ದೊಡ್ಡ ಚಾಲೆಂಜೆ. ಯಾಕೆ ಅಂತಂದರೆ ಈಗ ಅವರು ಕಾಂಗ್ರೆಸ್ ಪಕ್ಷ ತಮಗೆಲ್ಲ ಗೊತ್ತಿದೆ, ಹಿಂದೆ ವಿಧಾನಸಭೆ ಚುನಾವಣೆ ಆದಂಥ ಸಂದರ್ಭದಲ್ಲೂ ಸಹ ಅವರು ಯಾವ ರೀತಿ ಜನರಿಗೆ ಗ್ಯಾರಂಟಿ ಸ್ಕೀಮ್ಗಳನ್ನ 5 ಸ್ಕೀಮ್ ಕೊಟ್ಟಿದ್ದು ಅಲ್ಲದೆ ನಿಮಗೆ ಆ ಕೂಪನ್ಗಳನ್ನ ಕೊಟ್ಟು ಯಾವ ರೀತಿ ಅವರು ಅಧಿಕಾರವನ್ನು ದುರುಪಯೋಗ ಮಾಡ್ಕೊಂಡ್ರು ಅಂತೇಳಿ ಎಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಈ ಚುನಾವಣೆ, ಈಗೇನು ಕಾರ್ಪೊರೇಷನ್ ಚುನಾವಣೆ ಏನು ಬರ್ತಾ ಇದೆ, ಈ ಕಾರ್ಪೊರೇಷನ್ ಚುನಾವಣೆಯಲ್ಲೂ ಸಹ ಅವರೇ ಅಧಿಕಾರದಲ್ಲಿರೋದ್ರಿಂದ ಅವರು ಒಂದು ರೀತಿ ಏನಂದರೆ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿ ಈ ಒಂದು ಗ್ರೇಟರ್ ಬೆಂಗಳೂರು ಚುನಾವಣೆ ಗೆಲ್ಲಲಿಕ್ಕೆ ಅವರ ಅಧಿಕಾರವನ್ನು ಯಾವ ರೀತಿ ಬೇಕಾದರೂ ದುರುಪಯೋಗ ಪಡಿಸ್ಕೊಳ್ತಾರೆ. ಇದು ಎಲ್ಲವನ್ನ ಮೆಟ್ಟಿ ನಾವು ಈಗಾಗಲೇ ಪೂಜ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಹೇಳಿರೋ ಹಾಗೆ ಏನು ನಾವು ಮತ್ತು ಇವತ್ತು ನಾವು JDS ಪಕ್ಷ, NDA ಅಂಗಪಕ್ಷ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು JDS party ಇಬ್ಬರೂ ಸಹ ಒಟ್ಟಾಗಿ ಒಗ್ಗಟ್ಟಾಗಿ ಯಾವುದೇ ಒಂದು ಚುನಾವಣೆ ಇದ್ರೂ ಎದುರಿಸ್ತೀವಿ ಅಂಥೇಳಿ ನಮ್ಮ ಪಕ್ಷದ ನಾಯಕರುಗಳು ಸಹ ಹೇಳಿದ್ದಾರೆ, ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳು ಸಹ ಹೇಳಿದ್ದಾರೆ. ಈಗ ಲಾಸ್ಟ್ ಒಂದು 20 ದಿವಸದ ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ವಿಜೇಂದ್ರ ಸಾರು ಹಾಗೆ ಅಶ್ವಥ್ ನಾರಾಯಣ್ ಸಾರು ಅವರೆಲ್ಲನೂ ಬಂದು ಪೂಜ್ಯ ದೇವೇಗೌಡರು ಸಾಹೇಬ್ರನ್ನ ಅವರು ಒಂದು ನಿಯೋಗ ಬಂದು ಭೇಟಿ ಮಾಡಿ ಆವತ್ತು ಸಹ ಅವರೇ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ್ರು. ನಾವು ಮತ್ತು JDS ಪಕ್ಷದಲ್ಲಿ ಏನಾದರೂ ಗೊಂದಲ ಇದೆ ಅಂದರೆ ಅದು ಮಾಧ್ಯಮದ ಮತ್ತು ವಿರೋಧ ಪಕ್ಷಗಳ ಸೃಷ್ಟಿ. ನಾವು ಅವರು ಭಾಳ ಏನು ಹಿಂದೆ ಲೋಕಸಭೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸವನ್ನು ಮಾಡಿ ಲೋಕಸಭೆ ಚುನಾವಣೆಯಲ್ಲಿ ಏನು ಅತಿ ಹೆಚ್ಚು ಸೀಟುಗಳನ್ನು ನಾವು ಗೆದ್ದಿದ್ದೀವಿ. ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಗಳು ಸಹ ನಾವು ಅವರು ಒಟ್ಟಾಗಿ ಹೋಗ್ತೀವಿ, ಒಟ್ಟಾಗಿ ಕೆಲಸವನ್ನು ಮಾಡ್ತೀರಿ. ಲೋಕಲ್ ಬಾಡಿ ಚುನಾವಣೆ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಯಾವುದೇ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಯಾವುದೇ ಚುನಾವಣೆ ಆದರೂ ಸಹ ನಾವು JDS ಜೊತೆ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ ಅಂತ ಸಂದೇಶವನ್ನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರುಗಳ ಆದಿಯಾಗಿ ಅವರೇ ಕೊಟ್ಟಿದ್ದಾರೆ. ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು ಭಾಳ ಬಾರಿ ಹೇಳಿದ್ದಾರೆ. ಹಾಗಾಗಿ ನಮ್ಮ ಮತ್ತು ಭಾರತೀಯ ಜನತಾ ಪಾರ್ಟಿಯವರು ನಮ್ಮ ಆಸೆ ಇರ್ತಕ್ಕಂಥದ್ದು ಈಗೇನು ಈಗ ಗ್ರೇಟರ್ ಬೆಂಗಳೂರು ಚುನಾವಣೆಗೇನು 370 ವಾರ್ಡನಿಗೇನು ಅವರು ಮಾಡಿದ್ದಾರೆ, ಈಗಾಗಲೇ 5 ಭಾಗಗಳು ವಿಭಾಗಗಳನ್ನಾಗಿ ಮಾಡಿದ್ದಾರೆ. 5 ವಿಭಾಗಗಳನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲೂ ಅಲ್ಲಿ ಬೇಕಾದಷ್ಟು ಲೋಪದೋಷಗಳಿದೆ. ಯಾಕೆ ಅಂತಂದರೆ ಈಗ ಒಂದು ವಿಧಾನಸಭಾ ಕ್ಷೇತ್ರ ಇದ್ದರೆ ಆ ವಿಧಾನಸಭಾ ಕ್ಷೇತ್ರ ಯಾವುದಾದ್ರೂ ಒಂದು ಭಾಗಕ್ಕೆ ಸೇರಬೇಕಲ್ವಾ? ಆ east west north south central ಅಂತ ಏನು ಮಾಡಿದ್ದಾರೆ ಅಲ್ಲಿ ಸೇರಿಸ್ಬೇಕು. ಆದರೆ ಈಗಾಗಲೇ ತಾವು ನೋಡಿದ್ದೀರಿ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಪದ್ಮನಾಭ ನಗರ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಇವೆಲ್ಲವನ್ನು ಸಹ ಒಂದೊಂದು 4 ವಾರ್ಡು ಒಂದು ಭಾಗಕ್ಕೆ ಸೇರಿದ್ರೆ ಇನ್ನು 4 ವಾರ್ಡು ಇನ್ನೊಂದು ಭಾಗಕ್ಕೆ ಸೇರಿಸಿದ್ದಾರೆ. ಇವರು ಆ ರೀತಿ ಮಾಡಿರೋದ್ರಿಂದ ಅಲ್ಲಿ ಅಭಿವೃದ್ಧಿಗೂ ಸಹ ತೊಂದರೆ ಆಗ್ತದೆ, ಅಲ್ಲಿ ಯಾರು ಆಯ್ಕೆ ಆಗಿ ಬರ್ತಾರೆ ಅವ್ರಿಗೂ ಸಹ ತೊಂದರೆ ಆಗ್ತದೆ. ಹಾಗಾಗಿ ಇವರು ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಒಂದು ಯಾವುದೇ ರೀತಿಯಾದರೂ ಪರವಾಗಿಲ್ಲ, ಹಿಂಬಾಗ್ಲಿಂದ ಏನು ಈ ಒಂದು ಗೊಂದಲ ಏನು ಸೃಷ್ಟಿ ಮಾಡಿದ್ದಾರೆ ಇವತ್ತು. ಮೊದಲನೇದಾಗಿ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಒಂದು ಬೆಂಗಳೂರು ನಗರವನ್ನು ನಾವು ಮತ್ತು ಭಾರತೀಯ ಜನತಾ ಪಾರ್ಟಿಯವರು ಒಟ್ಟಾಗಿ ಒಂದೇ ಇರಬೇಕು ಅಂತ ನಾವು ಭಾವಿಸಿದ್ವಿ. ಆದರೆ ಇವತ್ತು ಇವರು ನಾವು ವಿರೋಧ ಪಕ್ಷಗಳು ಏನೇ ಹೇಳಿದ್ರು ಸಹ ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತೇನು 2.5 ವರ್ಷ ಆಗಿದೆ, 2.5 ವರ್ಷ ಆದ್ರೂ ಇವತ್ತು ಅವರು ಏನು ಹಿಂದೆ ಭಾರತೀಯ ಜನತಾ ಪಾರ್ಟಿಯವರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಚುನಾವಣೆ ನಡೆಸಲಿಕ್ಕೆ ಅವರಿಗೆ ಭಯ ಆಗ್ತಾ ಇದೆ, ಸೋಲಿನ ಭೀತಿಯಿಂದ ಚುನಾವಣೆ ನಡೆಸಲಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಇವರೇ ಇವತ್ತು ಅಧಿಕಾರಕ್ಕೆ ಬಂದು 2.5 ವರ್ಷ ಆಗಿದೆ, ಇದುವರೆಗೂ ಇವರು ಲೋಕಲ್ ಬಾಡಿ ಚುನಾವಣೆ ನಡೆಸಲಿಲ್ಲ. ಯಾಕೆ ನಡೆಸಲಿಲ್ಲ? ಅವ್ರಿಗೆ ಗೊತ್ತಿತ್ತು ಚುನಾವಣೆಗೆ ಹೋದರೆ ನಾವು ಸೋಲ್ತೇವೆ ಅಂಥೇಳಿ. ಅದಕ್ಕೋಸ್ಕರ ಈ ವಾರ್ಡ್ಗಳನ್ನ ವಿಭಜನೆ ಮಾಡೋದ್ರಲ್ಲಿ ಸಾಕಷ್ಟು ಗೊಂದಲಗಳನ್ನು ಮಾಡಿ ಅದರಲ್ಲಿ ನಾವು ಗೆಲ್ಲಬೇಕು ಚುನಾವಣೆನ ಅಂತೇಳಿ ಈ ಒಂದು ಹುನ್ನಾರವನ್ನು ಮಾಡಿದ್ದಾರೆ. ಆದರೆ ನನಗೆ ನಾನು ತಮ್ಮ ಮುಖಾಂತರ ಹೇಳ್ತಕ್ಕಂಥದ್ದು, ಈಗೇನು ಕಾಂಗ್ರೆಸ್ ಪಕ್ಷದವರು ಏನೇ ಅವರು ಗೊಂದಲಗಳನ್ನು ಸೃಷ್ಟಿ ಮಾಡಿ ಈ ರೀತಿ ವಾರ್ಡ್ನ ಬೈಫರ್ಕೇಷನ್ ಮಾಡೋದ್ರಲ್ಲಿರ್ಬೋದು ಅಥವಾ ಕ್ಯಾಟಗಿರಿಯಲ್ಲಿರ್ಬೋದು, ಜನ ಈ ಸರ್ಕಾರದ ವಿರುದ್ಧ ಭಾಳ ಬೇಸತ್ತೋಗಿದ್ದಾರೆ. ಯಾಕೆ ಅಂತಂದರೆ ಇವರು ಪ್ರತಿದಿನ ಎಲ್ಲ ಅಗತ್ಯವಾದ ಬೆಲೆ ವಸ್ತುಗಳನ್ನು ಇವತ್ತು ಬೆಲೆ ಏರಿಕೆ ಮಾಡೋದ್ರ ಮುಖಾಂತರ ಬೆಂಗಳೂರು ನಗರದ ಬಡ ಜನರು, ಸಾಮಾನ್ಯ ವರ್ಗದವರು ಇವತ್ತೇನು ಜೀವನ ಮಾಡಲಿಕ್ಕೆ ಭಾಳ ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದಾರೆ. ಅಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ಒಂದು ಬೆಂಗಳೂರು ಏನು ಗ್ರೇಟರ್ ಬೆಂಗಳೂರು ಚುನಾವಣೆ ಇವತ್ತೇನು ಘೋಷಣೆ ಮಾಡ್ತಾಯಿದ್ದಾರೆ, ಫೆಬ್ರವರಿ ಮಾರ್ಚಲ್ಲಿ ಮಾಡ್ತೀನಿ ಅಂತೇಳಿ, ಅವರೇನಾದರೂ ಚುನಾವಣೆ ಬಂದಂಥ ಸಂದರ್ಭದಲ್ಲಿ 100ಕ್ಕೆ 100 ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದವರು ಹೀನಾಯವಾಗಿ ಸೋಲ್ತಾರೆ. ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ, NDA ಅಂಗ ಪಕ್ಷವಾಗಿರ್ತಕ್ಕಂಥ ನಾವು ಇದರಲ್ಲಿ ನಾವು ಮೇಲ್ಗೈಯನ್ನು ಸಾಧಿಸ್ತೀರಿ ಅಂತ ಆತ್ಮವಿಶ್ವಾಸ ಪೂರ್ಣ ಪ್ರಮಾಣದಲ್ಲಿ ನಮಗಿದೆ. ಆ ನಿಟ್ಟಿನಲ್ಲೇ ನಾವು ಚುನಾವಣೆಯನ್ನು ಎದುರಿಸ್ತೀವಿ.
ಇದಿಷ್ಟು ರಮೇಶ್ ಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.